ವಾಹನ ಅಪಘಾತದಿಂದ ಗಾಯಾಳಾಗಿ ನಡೆಯಲಾರದೆ ಅಸಹಾಯಕ ಸ್ಥಿತಿಯಲ್ಲಿದ್ದ ವಾರಸುದಾರರಿಲ್ಲದ ಗೋವಿಗೆ ಪೇಜಾವರ ಅಧೋಕ್ಷಜ ಮಠದ ನೀಲಾವರ ಕಾಮಧೇನು ಗೋಶಾಲೆಯಲ್ಲಿ ಆಶ್ರಯವನ್ನು ಒದಗಿಸಲಾಯಿತು. ಗುಂಡಿಬೈಲು ಬಳಿ ವಾಹನ ಅಪಘಾತದಿಂದ ಗಾಯಾಳಾಗಿದ್ದ ದನಕ್ಕೆ ಸ್ಥಳೀಯರು ಪಶುವೈದ್ಯ ಡಾಕ್ಟರ್ ಸಂದೀಪ್ ಶೆಟ್ಟಿ ಅವರ ಮೂಲಕ ಚಿಕಿತ್ಸೆ ನೀಡಿಸಿದರು. ಚಿಕಿತ್ಸೆಗೆ ಒಳಪಟ್ಟ ದನವು ವಿಶ್ರಮಿಸುತ್ತಿರುವ ಸ್ಥಳದಲ್ಲಿ ಬೀದಿ ನಾಯಿಗಳ ಕಾಟ ಇದ್ದರಿಂದ ದನವನ್ನು ಸುರಕ್ಷಿತಗೊಳಿಸಲು ಸ್ಥಳೀಯರಾದ ಜಗದೀಶ್ ಸುವರ್ಣರು ಸಮಾಜಸೇವಕ ನಿತ್ಯಾನಂದ ಒಳಕಾಡು ಅವರಲ್ಲಿ ನೆರವು ಯಾಚಿಸಿದರು. ಇದಕ್ಕೆ ಸ್ಪಂದಿಸಿದ್ದ ಒಳಕಾಡುವರು ನೀಲಾವರ ಕಾಮಧೇನು ಗೋಶಾಲೆಯ ಮೇಲ್ವಿಚಾರಕರನ್ನು ಸಂಪರ್ಕಿಸಿ ಒಪ್ಪಿಗೆ ಪಡೆದು ಬಳಿಕ ದನವನ್ನು ಗೋಶಾಲೆಗೆ ಸಾಗಿಸಿದ್ದಾರೆ.
ಇವತ್ತು ಬೆಳಿಗ್ಗೆ ನಮ್ಮ ಗುಂಡಿಬೈಲ್ ರೋಡಲ್ಲಿ 6, 6:30 ಗಂಟೆಗೆ ಯಾರೋ ಟ್ರಕ್ನವರು ಈ ದನಕ್ಕೆ ಹೊಡೆದು ಹೋಗಿದ್ದಾರೆ. ಮತ್ತೆ ನಾವೆಲ್ಲ ಮನೆ ಹತ್ರದವರೆಲ್ಲ ಸೇರ್ಕೊಂಡು ಬಂದು ಅದನ್ನು ಇಲ್ಲಿ ಕಂಪೌಂಡ್ ಹತ್ರ ಬಂದು ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡಿಸಿದ್ದೇವೆ. ಬಟ್ ಪ್ರಾಬ್ಲಮ್ ಏನಂದ್ರೆ ಸಾಯಂಕಾಲ ಇಲ್ಲಿ ಬೀದಿ ನಾಯಿಗಳ ಕಾಟ ಜಾಸ್ತಿ ಇದೆ, ಅದು ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ನಿತ್ಯಾನಂದ ಒಳಕಾಡು ಅವರಿಗೆ ಫೋನ್ ಮಾಡಿದ್ವಿ. ಅವರು ಸತತ ಪ್ರಯತ್ನ ಮಾಡಿ ನೀಲಾವರ ಗೋಶಾಲೆಗೂ ಮತ್ತು ಅಲ್ಲಿಗೂ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ಅದನ್ನು ಸಾಗಿಸೋ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಕಡೆಯಿಂದ ಎಲ್ರಿಗೂ ಒಂದು ತುಂಬು ಧನ್ಯವಾದ ಹೇಳ್ತೀವಿ. ಹಾಗೆ ಅದು ಇನ್ನು ಮುಂದೆ ಅದನ್ನು ನೀಲಾವರ ಗೋಶಾಲೆಗೆ.